ಮೇಡಮ್ ನಮಸ್ತೆ.
ನಮಸ್ಕಾರ.
ಶಾಪಲ್ಲಿ ವಿಡಿಯೋ ಮಾಡಿದ್ವಿ, ಯಾವ ತರ ಇದೆ ಮೇಡಮ್ ರೆಸ್ಪಾನ್ಸ್ ಎಲ್ಲ?
ಹೌದು, ತುಂಬಾ ಚೆನ್ನಾಗಿದೆಪ್ಪ.
ಚೆನ್ನಾಗಿದೆ.
ಹಾ, ತುಂಬಾ ತುಂಬಾ ದೂರ ದೂರಿಂದ ಬಂದಿದ್ದಾರೆ.
ಹ್ಮ್
ಎಲ್ಲರೂ ನೋಡಿದವರು ಬಂದು ತಗೊಂಡು ಹೋಗಿದ್ದಾರೆ.
ಓಕೆ,
ಎಲ್ಲರೂ ತುಂಬಾ ಇಷ್ಟಪಟ್ಟಿದ್ದಾರೆ.
ಹಾ
ಎಲ್ಲ ಬಂದು ಚೆನ್ನಾಗಿತ್ತು. ನಮ್ಗೆ ರೆಸ್ಪಾನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಮೇಡಮ್.
ಹಾ
ಮತ್ತೊಂದ್ಸಲ ಹೊಸದಾಗಿ ವಿಡಿಯೋ ನೋಡೋರಿಗೆ ನಿಮ್ ಶಾಪ್ ಅಡ್ರೆಸ್ ಲೊಕೇಶನ್ ಹೇಳಿ ಸರ್.
ಓಕೆ, ನಮ್ದು N R colony bus stand, Rama Mandira choultry ಇದೆ.
ಹಾ ಓಕೆ
ಅದ್ರ ಪ್ರಿಮಿಸಸ್ ಅಲ್ಲೇ ಕೆನರಾ ಬ್ಯಾಂಕ್ ಅಂತ ಇದೆ.
Okay
Just opposite Canara bank.
ಹ್ಮ್
Address ಬಂದು number twenty bar two, first main road, N R colony, Bangalore one nine
okay madam, ಇವತ್ತು ಏನೇನ್ ಕಲೆಕ್ಷನ್ಸ್ ಬಂದಿದೆ ಅಂತ ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಇದ್ದೀರಾ?
ಹಾ ಇದು ನೋಡಿಪ್ಪ, ಇದು ಹಬ್ಬಕ್ಕೆಲ್ಲ ಬಂದಿರೋ ಹೊಸ ವೆರೈಟಿ, ಸಾಫ್ಟ್ ಕಾಟನ್ ಅಂತ ಇದ್ರದ್ದು ಹೆಸರು.
ಹಾ ಓಕೆ
ನೋಡಿ, ಓಪನ್ ಮಾಡಿ ತೋರಿಸ್ತೀನಿ.
ಹ್ಮ್
ಪೋಚಂಪಲ್ಲಿ ಡಿಸೈನು.
ಹ್ಮ್
nine ninety.
Nine ninety sir. ಇವಾಗ ಇದರಲ್ಲಿ ಇಷ್ಟು ಕಲರ್ಸ್ ಇದೆಯಾ?
ಹಾ, ಇದರಲ್ಲಿ ಇನ್ ಡಿಸೈನ್ ಅಲ್ಲಿ ನಾಲ್ಕು ಕಲರ್ ಇದೆ.
ಹಾ ಹಾ ಗ್ರೀನ್ ಇದೆ, ಮಸ್ಟರ್ಡ್ ಕಲರ್ ಇದೆ, ರೆಡ್ ಮೆರೂನ್ ಇದೆ.
ಮಸ್ಟರ್ಡ್ ಇದೆ, ಮೆರೂನ್ ಇದೆ, ಬ್ಲ್ಯಾಕ್ ಇದೆ.
ಹಾ ಹಾ
ಇದರಲ್ಲಿ ಸುಮಾರು ಡಿಸೈನ್ಸ್ಗಳಿದೆ ನಮ್ಮ ಹತ್ರ.
ಹಾ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ.
ಬೇರೆ ಬೇರೆ ಡಿಸೈನ್ ಬರುತ್ತೆ, ಮೆಟೀರಿಯಲ್ ಸೇಮು.
ಓಕೆ, ಇದೊಂದು ಡಿಸೈನ್ ಅಲ್ವಾ ಅದರಲ್ಲಿ?
ಇದೊಂದು ಡಿಸೈನು.
ಸರ್ ಇದೊಂದು ಓಪನ್ ಮಾಡೋಣ.
ಹಾ, ತೋರಿಸ್ತೀನಿ ನೋಡಿ.
ಸೇಮ್ ಎಲ್ಲ ಪೋಚಂಪಲ್ಲಿ ಪ್ಯಾಟರ್ನ್ ಇದೆ ಅಲ್ಲ ಇದೆಲ್ಲ?
ಇದರಲ್ಲಿ ಪೋಚಂಪಲ್ಲಿ ಇದೆ, ಬೇರೆನೂ ಇದೆ, ಆಕ್ಚುಲಿ ಬೇರೆನೂ ಇದೆ ಬೇಕಾದ್ರೆ.
ಹಾ ಓಕೆ,
ಈಗ ಟ್ರೆಂಡಿಂಗ್ ಪೋಚಂಪಲ್ಲಿ ತುಂಬಾ ಲೈಕ್ ಮಾಡ್ತಾರೆ ಜನ.
ಹಾ ಹಾ ಓಕೆ ಓಕೆ, ಚೆನ್ನಾಗಿದೆ ಇದೊಂಥರ.
ಹ್ಮ್
ಪಲ್ಲು ಮೇಡಮ್,
ಪಲ್ಲುನಾ? ಓಕೆ, ಬ್ಲೌಸ್ ಈ ತರ ಬರುತ್ತೆ.
ಬ್ಲೌಸು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಹಾ ಓಕೆ, ಕಾಂಟ್ರಾಸ್ಟ್ ಬರು.
ಸ್ಯಾರಿ ಎಲ್ಲ ಹೆಂಗ್ ಬರುತ್ತೆ.
ಹ್ಮ್ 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 ಓಕೆ, ಚೆನ್ನಾಗಿದೆ. ಏಜ್ ಆಗಿರೋರಿಗೆ ಚೆನ್ನಾಗಿರುತ್ತಲ್ಲ ಇದೆಲ್ಲ?
ನಾ ಹಂಗಲ್ಲ, ಈಗ ಏನು ಏಜ್ ಲಿಮಿಟೇಷನ್ ಇಲ್ಲ.
ಹಾ ಹಾ
ಎಲ್ಲರನ್ನು ಈಗ ಕಾಲೇಜ್ಗೆ ಹೋಗೋರು ಉಡ್ತಾರೆ, ಕಾಲೇಜ್ ಫ್ಯಾಕಲ್ಟಿ ಉಡ್ತಾರೆ, ಏಜ್ ಆಗಿರೋರು ಉಡ್ತಾರೆ.
ಹಾ ಹೌದಾ?
ಇದಕ್ಕೆ ಪರ್ಟಿಕ್ಯುಲರ್ ಒಂದು ಏಜ್ ಲಿಮಿಟೇಷನ್ ಏನಿಲ್ಲ, ಇಲ್ಲ, ಎಲ್ಲರನ್ನು ಉಡ್ತಾರೆ ಇದು.
ಲಿಮಿಟೇಷನ್ ಇಲ್ಲ. ಓಕೆ ಓಕೆ, ಚೆನ್ನಾಗಿದೆ ಇದು.
ಹ್ಮ್ ಹೌದೌದು, normal wash and wear ಏನಾಗಿದೆ.
ಇದು ಕೂಡ wash and wear saree, normal wash.
ಹೌದು, ಸೇಮ್ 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 ಇವೆಲ್ಲ ಅದೇ ಪ್ರೈಸ್.
Sir ಇದು ಸೇಮ್ ಪ್ರೈಸ್ ಆಗುತ್ತಾ? ನೈನ್ ನೈಂಟಿ ಹೇಳಿದ್ದೀರಾ? ಓಕೆ
ಈಗೇನಾಗಿದೆ ಅಂದ್ರೆ, ಈಗ ಹೊಸ ಮೆಟೀರಿಯಲ್ಸ್ ಬರ್ತಾ ಇದೆ, ಸೇಮ್ ಡಿಸೈನ್ ಇರ್ಬೋದು, ಮೆಟೀರಿಯಲ್ ಬೇರೆ ಇರುತ್ತೆ, ರೇಟ್ ಕಮ್ಮಿ ಆಗಿರುತ್ತೆ, ಆ ತರ ಬರುತ್ತೆ.
ಹ್ಮ್ ಹ್ಮ್ ಹಾ ಓಕೆ ಓಕೆ ಹ್ಮ್ ಓಕೆ, ಇದು ನೆಕ್ಸ್ಟ್ ವೆರೈಟಿ ಯಾವ ತೋರಿಸ್ತೀರಾ ಸರ್?
ಇದು ಬೆಸ್ಟ್ ಕ್ವಾಲಿಟಿ ವೆರೈಟೀಸ್ ಇದು. ನೆಕ್ಸ್ಟ್ ವೆರೈಟಿ ತೋರಿಸಲ.
ಹಾ, ಯಾವ ತರ ಮೆಟೀರಿಯಲ್ ಇದೆ?
ಇದು ಅದೇ ತರ ಮೆಟೀರಿಯಲ್ ಮೇಡಮ್, ಡಿಸೈನ್ ಬೇರೆ.
ಹ್ಮ್ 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 ಹ್ಮ್
ನೋಡಿ, ಈ ತರ ಲೀಫ್ ಡಿಸೈನ್, ಆಲ್ ಓವರ್ ಪ್ರಿಂಟ್ ಬರುತ್ತೆ.
ಹಾ ತುಂಬಾ ಚೆನ್ನಾಗಿದೆ ಅಲ್ಲ ಪ್ರಿಂಟು. ಇದೆಲ್ಲ ಬೊಟಿಕ್ ಸ್ಟೈಲ್ ಇದೆ.
ಪಲ್ಲುನು ಡಿಫ್ರೆಂಟ್ ಆಗಿದೆ,
ಹಾ
ಬ್ಲೌಸು ಈ ಥರ ಬರುತ್ತೆ.
ಹಾ ಪಲ್ಲು ತುಂಬಾ ಚೆನ್ನಾಗಿದೆ.
ಹಾ, ಪಲ್ಲು ಚೆನ್ನಾಗಿದೆ, ಇವನ್ ಬ್ಲೌಸ್ನು ಚೆನ್ನಾಗಿದೆ ಆ್ಯಕ್ಚುಲಿ.
ಹ್ಮ್ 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 ಪ್ರಿಂಟೆಡ್ ಬ್ಲೌಸ್ ಬರುತ್ತೆ.
ಪ್ರಿಂಟೆಡ್ ಬ್ಲೌಸ್.
ಹಾಂ,
ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ, ಬಾಟಿ ಪ್ರಿಂಟ್ ಇರೋದ್ರಿಂದ ಸ್ಯಾರಿ ಹೈಲೈಟ್ ಆಗಿದೆ, ತುಂಬಾ ಚೆನ್ನಾಗಿದೆ.
ಹೌದು ಹೌದು ಹೌದು.
ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಎಲ್ಲಾನು.
ಹೌದು ಹೌದು. ಹಾ, ಪಲ್ಲು ತೋರ್ಸಕ್ಕಾಗತ್ತಾ?
ಹಾ, ತೋರಿಸ್ತೀನಿ.
ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆ ಉಟ್ಕೊಂಡ್ರೆ.
ಹಾ, ಇದು ನೋಡಿಪ್ಪ, ತುಂಬಾ ಚೆನ್ನಾಗಿದೆ.
ಹಾ
ಈ ತರ ಬರುತ್ತೆ ಆಫ್ಟರ್ ವೇರಿಂಗು.
ಹಾ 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 ಸಖತ್ತಾಗಿದೆ.
ನೋಡಿ, ಇದು ಪಲ್ಲು. ಹಾ, ಇದು ಸ್ಯಾರಿ. ಸ್ಯಾರಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ.
ಇದರಲ್ಲಿ ಅದೇ ಕಲರ್ಸ್ ಇದೆ ನೋಡಿದ್ರಲ್ಲ, ಆ ತರನೇ ವೆರೈಟೀಸ್ ಇದೆ ಇದರಲ್ಲಿ.
ಹಾ, ಒಂದು ನಾಲ್ಕೈದು ಕಲರ್ ಸಿಗುತ್ತಲ್ಲ
ಹಾ, ಸಿಗುತ್ತೆ ಮೇಡಮ್.
ಮೇಡಮ್? ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್.
ಲೇಟೆಸ್ಟ್ ಆಗಿದೆ, ಫ್ಯಾನ್ಸಿ ವೆರೈಟಿ, ಟಿಶ್ಯೂ ಸಿಲ್ಕ್ ಅಂತ.
ಹಾ, ಓಕೆ.
ನೋಡಿ, ಈ ತರ ಫ್ಯಾನ್ಸಿ ಪ್ರಿಂಟ್ ಬಂದಿದೆ ಇದಕ್ಕೆ.
ಹ್ಮ್ ಹ್ಮ್
ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ, ವಾಶ್ ಅಂಡ್ ವೇರು, ಸಾಫ್ಟ್ ಆಗಿದೆ ಮೆಟೀರಿಯಲ್.
ಹ್ಮ್ ಹಾ ಹಾ ಓಕೆ.
ನೋಡಿ, ಈ ತರ ಬರುತ್ತೆ ಪಲ್ಲು.
ಹಾ ಹಾ ಕಲರ್ ಚೆನ್ನಾಗಿದೆಲ್ಲ ಕಾಂಬಿನೇಷನ್.
ಇದು ಇದು ಪಲ್ಲು. ಹಾ, ಇದು ಸ್ಯಾರಿ ಕಲರು. ನೋಡಿ, ಬಾರ್ಡರ್ ಡಿಫ್ರೆಂಟ್ ಆಗಿದೆ, ಬರ್ಡ್ಸ್ ಡಿಸೈನ್ ಇದೆ.
ಹಾ ಹೌದೆಲ್ಲ ಬರ್ಡ್ಸ್ ಡಿಸೈನ್ ಇದೆ, ಚೆನ್ನಾಗಿದೆ ಮೇಡಮ್. ಏನ್ ಪ್ರೈಸ್ ಆಗುತ್ತೆ ಇದು? Thousand six ninety.
Thousand six ninety ಇದು.
ಹಾ okay okay.
Tissue silk, fancy variety. ನೋಡಿ, ಓಪನ್ ಮಾಡಿ ಸ್ಪ್ರೆಡ್ ಮಾಡಿ ತೋರಿಸ್ತೀನಿ.
ಹಾ ತೋರಿಸಿ ಮೇಡಮ್, ತುಂಬಾ ಚೆನ್ನಾಗಿದೆ. ಅದು ಓಪನ್ ಮಾಡಿದಾಗಲೇ ಗೊತ್ತಾಗೋದು ಯಾವ ತರ ಇದೆ ಅಂತ. ಹಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು.
ಹಾ, ನೋಡಿ ಈ ತರ, ನೋಡಿ ಈ ತರ.
ಸೋಬರ್ ಪೇಸ್ಟಲ್ ಕಲರ್ಸ್ ಇದೆ ಅಲ್ಲ ಇದೆಲ್ಲ?
ಹಾ, ಎಲ್ಲ ಸೋಬರ್ ಕಲರ್ಸು.
ಹಾ
ನೋಡಿ, ಇದು ಸ್ಯಾರಿ, ಇದು ತುಂಬಾ ಚೆನ್ನಾಗಿದೆ.
ಹ್ಮ್
ಬ್ಲೌಸ್ ತೋರಿಸ್ತೀನಿ ನೋಡಿ.
ಹಾ ಓ ಕಾಂಟ್ರಾಸ್ಟ್ ಬಂದಿದ್ಯಾ?
ಕಾಂಟ್ರಾಸ್ಟ್ ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ ಈ ತರ
ಹಾ ಚೆನ್ನಾಗಿದೆ, ತುಂಬಾ ರಿಚ್ ಆಗಿರುತ್ತೆ ಈ ಬ್ಲೌಸ್ ಹಾಕೊಂಡಾಗ ಕಾಂಟ್ರಾಸ್ಟ್ ಬಂದಿರೋದ್ರಿಂದ.
ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿದೆ. ಇದಕ್ಕೂ ಬಾರ್ಡರ್ ಬಂದಿದೆ.
ಹಾ ಹೌದು, ಇದು ಕೂಡ ಅಫಿಷಿಯಲ್ ಲುಕ್ ಅಲ್ಲ ಮೇಡಮ್ ಇದು ಉಟ್ಕೊಂಡ್ರೆ
ಹೌದು, ಅಫಿಷಿಯಲ್ ಲುಕ್ ಬರುತ್ತೆ. ಎಲ್ಲಾರು ಎಲ್ಲಾ ಏಜ್ ಅವ್ರು ಕೂಡ ಉಡ್ಬೋದು.
ಉಡ್ಬೋದು. ಹೌದು, ಎಸ್ಪೆಷಲಿ ಆಫೀಸ್ಗೆ ಹೋಗೋರು, ಟೀಚರ್ಸು, ಫ್ಯಾಕಲ್ಟೀಸ್ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಹೌದು, ಈಸಿ ವೇರಿಂಗ್ ಬೇಡ, ಸಾಫ್ಟ್ ಆಗಿದೆ, ಚೆನ್ನಾಗಿದೆ.
ಹೌದು, ಈಸಿ ವೇರಿಂಗ್. ಹೌದು, ಬೆಳಗ್ಗೆ ಹೊತ್ತು ಗಡಿಬಿಡಿ ಇರುತ್ತೆ ಅಂತವ್ರು ಈಸಿಯಾಗಿ ಇದನ್ನ ವೇರ್ ಮಾಡ್ಬೋದು.
ಹೌದು, ಹಾ,
ಇದಕ್ಕೂ ಕೂಡ ಸ್ಟಾರ್ಚ್ ಏನ್ ಬೇಡ ಅಲ್ಲ, ವಿತೌಟ್ ಐರನ್ ಸ್ಟಾರ್ಚ್ ಇದು.
ಇಲ್ಲ ಇಲ್ಲ, ಸ್ಟಾರ್ಚ್ ಏನ್ ಬೇಡ, ಟಿಶ್ಯೂ ಐಟಮ್ ಅಲ್ವಾ ಇದು, ಏನ್ ಕಾಟನ್ ಅಲ್ಲ.
ಓಕೆ. ಹಾ ಹಾ ಇದ್ರಲ್ಲಿ ಒಟ್ಟು ಒಂದು ಸಿಕ್ಸ್ ಕಲರ್ಸ್ ಬರುತ್ತಾ?
ಹಾ, ಸಿಕ್ಸ್ ಕಲರ್ಸ್ ಬರುತ್ತೆ, ಎರಡು ಡಿಸೈನ್.
ಹಾ, ಇಷ್ಟು ಕಲರ್ಸ್ ಬರುತ್ತಲ್ಲ ಅದರಲ್ಲಿ? ಎಲ್ಲ ಕಲರ್ಸ್ ಪೇಸ್ಟಲ್ ಕಲರ್ಸ್ ಇದೆ, ಲೈಟ್ ಎಲ್ಲೋ ಇದೆ, ಹ್ಮ್ rare colours ಇದೆ.
ಹೌದು, ಎಲ್ಲ rare colours, sober shade, ಇಂಗ್ಲಿಷ್ ಕಲರ್ಸ್.
ಹೌದು, ಇಂಗ್ಲಿಷ್ ಕಲರ್ಸ್ ಎಲ್ಲಾನು ತುಂಬಾ ಚೆನ್ನಾಗಿದೆ ಎಲ್ಲ ಕಲರ್ಸ್.
ಇದ್ರಲ್ಲಿನೂ ಕಲರ್ಸ್ ಇದೆ, ಡಿಸೈನು ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಗಡಿಗೆ ಬನ್ನಿ, ನೀವೆಲ್ಲ ನೋಡ್ಬೋದು, ಡಿಫ್ರೆಂಟ್ ವೆರೈಟೀಸ್ ಎಲ್ಲ ನೋಡ್ಬೋದು, ಮೆಟೀರಿಯಲ್ ನೋಡ್ಬೋದು ನೀವು, ಮೆಟೀರಿಯಲ್ ನೋಡ್ಬೋದು, ಕಲರು ಡಿಸೈನ್ಸ್ ಎಲ್ಲ ನೋಡ್ಬೋದು.
ಓಕೆ. ಹ್ಮ್ ಹಾ okay Okay madam.
ತುಂಬಾ ಚೆನ್ನಾಗಿದೆ ಇದು, fancy variety.
Next ಯಾವ್ದು ತೋರಿಸ್ತೀರಾ ಮೇಡಮ್ ಇವಾಗ?
ಹಾ, ನೆಕ್ಸ್ಟ್ ಬೇರೆ ವೆರೈಟಿ ತೋರಿಸ್ತೀನಿ.
ಮೇಡಮ್ ಇದೆಲ್ಲ ಏನು ಮೆಟೀರಿಯಲ್ ಇದೆ?
ಇದು ನೋಡಿ, ಇದು ಕಾಟನ್ ವೆರೈಟಿ ವಿತ್ ಥ್ರೆಡ್ ವರ್ಕ್ ಇದೆ, ಅಂದ್ರೆ ಎಂಬ್ರಾಯ್ಡ್ರಿ ವರ್ಕ್ ಇದೆ ಇದು.
ಹಾ ಓಕೆ.
ನೋಡಿ, ಕಲರ್ಸ್ ತುಂಬಾ ಚೆನ್ನಾಗಿ ಬ್ರೈಟ್ ಆಗಿದೆ ಕಲರ್ಸ್ ಎಲ್ಲಾನು.
ಹ್ಮ್ ಪೇಸ್ಟಲ್ ಕಲರ್ಸ್ ಇದೆ ಎಲ್ಲ.
ಹಾ ಹೌದು, ಒಂದು ಓಪನ್ ಮಾಡ್ತೀನಿ ನೋಡಿ.
ಹಾ ಮಾಡಿ ಮೇಡಮ್. ಅದು ಕ್ರೀಮ್ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಲೈಕ್ ಮಾಡ್ತಾರೆ.
ಹಾ, ಎಲ್ಲರೂ ಇಷ್ಟಪಡ್ತಾರೆ.
ಮಧ್ಯೆ ಮಧ್ಯೆ ಗೋಲ್ಡನ್ ಜರಿ ಬಂದಿದೆ ಅಲ್ಲ, ಅದೇ ಹೈಲೈಟ್ ಈ ಸ್ಯಾರಿನಲ್ಲಿ.
ಹಾ, ಫುಲ್ ಬುಟ್ಟ ಬಂದಿದೆ ಸ್ಯಾರಿ ಫುಲ್ಲು ನೋಡಿ.
ಇದು ಚೆನ್ನಾಗಿದೆ ನೋಡಿ, ಥ್ರೆಡ್ ವರ್ಕ್ ಇದೆ. ಹಾ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಹ್ಯಾಂಡ್ ಮೇಡ ಮೇಡಮ್? ಇದೆಲ್ಲ ಮಿಷಿನ್ ಮೇಡ ಡಿಸೈನ್ಸ್ ಎಲ್ಲ?
ಹಾ, machine work, Machine work ಎಲ್ಲಾನು ಮಿಷಿನ್ ವರ್ಕ್.
Machine made. ಹ್ಮ್ ತುಂಬಾ ಚೆನ್ನಾಗಿದೆ ಡಿಸೈನ್ ಎಲ್ಲ ನೋಡಿ, ತುಂಬಾ ಚೆನ್ನಾಗಿ ಥ್ರೆಡ್ ವರ್ಕ್ ಇರೋದು, ತುಂಬಾ ಗ್ರ್ಯಾಂಡ್ ಆಗಿದೆ. ಏನಕ್ಕಂದ್ರೆ ಇದೆಲ್ಲ ಬಾಕ್ಸ್ ಗೋಲ್ಡನ್ ಬಾಕ್ಸ್ ಬಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಇದು ಕೂಡ.
ಹೌದು, ಹಾ
ಕಸೂಟಿ ವರ್ಕ್.
ಕಸೂತಿ ವರ್ಕ್ ಇದೆಲ್ಲ. ಹಾ ಪಲ್ಲು ಪ್ಲೈನ್ ಬರುತ್ತಾ?
ಹಾ, ಲೈನ್ಸ್ ಕೊಟ್ಟಿದ್ದಾರೆ ನೋಡಿ ಈ ತರ ಟಿಶ್ಯೂ ಲೈನ್ಸ್ ಕೊಟ್ಟಿದ್ದಾರೆ.
ಹಾ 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 ಬೇಡ ಅಂದ್ರೆ ಕಾಂಟ್ರಾಸ್ಟ್ ಕೂಡ ಹಾಕೋಬಹುದು ಅಲ್ವಾ? ಈ ಥ್ರೆಡ್ ವರ್ಕ್ ಕಲರ್ ಕಾಂಟ್ರಾಸ್ಟ್ ಹಾಕೋಬಹುದು.
ಹೌದು, ಇದಕ್ಕೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಅವ್ರವ್ರ ಇಷ್ಟ ಅಷ್ಟೇನೆ.
ಹ್ಮ್ ಮೇಡಮ್, ಏನ್ ಮೆಟೀರಿಯಲ್ ಇದೆ ಇದು? ತುಂಬಾ ಚೆನ್ನಾಗಿದೆ material.
Cotton material, cotton material ಈಗ
Cotton,
Jute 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 cotton
jute cotton. ಹಾ, ಓಕೆ
ನೋಡಿ ಕಲರ್ಸ್ ನೋಡಿ. ಹಾ
ಮೇಡಮ್, ಇದ್ರಲ್ಲಿ ಇನ್ನೊಂದು ಕಲರ್ ಪಿಸ್ತಾ ಗ್ರೀನ್, ಇದು ಕೂಡ ಚೆನ್ನಾಗಿದೆ ಅಲ್ಲ?
ಹಾ ಇದು ನೋಡಿಪ್ಪ ಚೆನ್ನಾಗಿದೆ ನೋಡಿ.
ಹಾ,
ಈಗ ಓಪನ್ ಮಾಡಿದೀನಿ.
ಇದು ಪಲ್ಲುನಾ?
ಇದು ಪಲ್ಲು ಲೈನ್ಸ್ ಬಂದಿದೆ.
ಪಲ್ಲು ಬರುತ್ತೆ. ಓಕೆ. ಹಾ
ಸ್ಯಾರಿ ಫುಲ್ ಎಂಬ್ರಾಯ್ಡ್ರಿ ಇರೋದ್ರಿಂದ ಪಲ್ಲು ಸಿಂಪಲ್ ಇದೆ ಅಷ್ಟೇ.
ಹಾ ಓಕೆ ಓಕೆ.
ಸ್ಯಾರಿ ಫುಲ್ ಗ್ರ್ಯಾಂಡ್ ಇದೆ ಅಲ್ವಾ ನೋಡಿ ಈ ತರ.
ಹ್ಮ್ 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 ಹಾ, ಬ್ಲೌಸ್ ಬರುತ್ತಾ?
ಇದು ಬ್ಲೌಸು, ಹೌದು ಲೈನ್ಸ್ ಇದೆ ಬ್ಲೌಸ್ಗೆ, ಟಿಶ್ಯೂ ಲೈನ್ಸ್.
ಓಕೆ. ಹಾ ಹಾ ಓಕೆ.
ಇದ್ರಲ್ಲೂ ಫೋರ್ ಕಲರ್ಸ್ ಬರುತ್ತೆ.
ಹಾ ಹಾ
ಬರ್ತಾ ಇರುತ್ತೆ ಕಲರ್ಸು ಡಿಸೈನ್ಸು ಎಲ್ಲ ಬರ್ತಾ ಇರುತ್ತೆ.
ಹಾ ಬೇರೆ ಬೇರೆ ಪ್ಯಾಟರ್ನ್ಸ್ ಬರುತ್ತೆ, ಬೇರೆ ಕಲರ್ಸ್ ಕೂಡ ಬರ್ತಾ ಇರುತ್ತೆ.
ಹೌದು ಬರ್ತಾ ಇರುತ್ತೆ.
ಓಕೆ ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು?
ಇದು ತೌಸಂಡ್ ಟು ಏಯ್ಟಿ ಆಗುತ್ತೆ.
ತೌಸಂಡ್ ಟು ಏಯ್ಟಿ ಆಗುತ್ತೆ.
ಹಾ ನಮ್ದು ರೀಸನಬಲ್ ರೇಟು, ಫಿಕ್ಸೆಡ್ ರೇಟ್ ಅಪ್ಪ.
ಓಕೆ. ಹಾ
ತುಂಬಾ ಕಾಸ್ಟ್ಲಿ ಏನಿಲ್ಲ, ತುಂಬಾ ರೀಸನಬಲ್ ಇದೆ.
ಹಾ ಹಾ
ಬನ್ನಿ ಅಂಗಡಿಗೆ, ನೀವು ನೋಡ್ಬೋದು, ವೆರೈಟೀಸ್ ನೋಡ್ಬೋದು, ಡಿಸೈನ್ಸು ಕಲರ್ಸು ಎಲ್ಲ ನೋಡ್ಬೋದು.
ಓಕೆ. ಹ್ಮ್
ಹಬ್ಬಕ್ಕೆಲ್ಲ ಹೊಸ ಸ್ಟಾಕ್ ಬಂದಿದೆ, ಎಲ್ಲರೂ ಖಂಡಿತ ಬನ್ನಿ.
ಹಾ ಓಕೆ ಮೇಡಮ್.
ಇನ್ನು ಬರ್ತಾ ಇರುತ್ತೆ.
ಹಾ, ಇನ್ನೂ ಹೊಸ ಹೊಸದು ಬರ್ತಾ ಇರುತ್ತೆ. ಓಕೆ ಮೇಡಮ್, ಇದೆಲ್ಲ ಏನ್ ಮೆಟೀರಿಯಲ್ ಮೇಡಮ್?
ನೋಡಿ ಮೇಡಮ್, ಇದು ಮಣಿಪುರಿ ಸಿಲ್ಕ್ ಅಂತ.
ಓಕೆ,
ಸಿಲ್ಕ್ ಅಂತೀವಿ ಅಷ್ಟೇ, ಬಟ್ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ.
ಹೌದು, ತುಂಬಾ ಸಾಫ್ಟ್ ಇದೆ ಇದು.
ಈಸಿ ವೇರಿಂಗು, ಸಾಫ್ಟ್ ಆಗಿದೆ, ಎಲ್ಲರೂ ಉಡ್ಬೋದು.
ಹೌದು. ಹ್ಮ್ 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 ಓಕೆ.
ನೋಡಿ ಈ ತರ ಬರುತ್ತೆ. ಕಲರ್ಸ್ ಇದೆ, ಡಿಸೈನ್ಸ್ ಇದೆ, ಇದೆಲ್ಲ ಬೇರೆ ಬೇರೆ ಡಿಸೈನ್, ಯೂನಿಕ್ ಡಿಸೈನ್ಸ್ ಎಲ್ಲಾನು.
ಹ್ಮ್ ಕಲರ್ಸ್ ತುಂಬಾ ಚೆನ್ನಾಗಿದೆ. ಹ್ಮ್ ಹೌದು. ಹಾ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ? ಇದು ಕಾಂಬಿನೇಷನ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನೋಡಿ ಇದು ಇದು ಹೌದು, ಎಲ್ಲ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ. ಇದು ಪಲ್ಲು, ಇದು ಪಲ್ಲು ಬರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ. ಹಾ
ಒಂದ್ ವೇರ್ ಮಾಡಿ ತೋರಿಸ್ತೀನಿ ನೋಡಿ.
ಹಾ ತೋರಿಸಿ ಮೇಡಮ್. ಇದು ಇದ್ರಲ್ಲಿ ಇದ ಬ್ಲೌಸ್ ಪ್ಲೈನ್ ಬರುತ್ತಲ್ಲ?
ಹಾ ಇದು ಹಾ ಪ್ಲೈನ್ ಬರುತ್ತೆ, ಸೆಲ್ಫ್ ಡಿಸೈನ್ ಇದೆ, ಕಾಂಟ್ರಾಸ್ಟ್ ಬ್ಲೌಸ್ ನೋಡಿ.
ಹಾ ಹಾ ಓಕೆ ಓಕೆ ಮೇಡಮ್, ಇದಕ್ಕೆ ಟಾಸಲ್ಸ್ ಕೂಡ ಬಂದಿದೆಯಲ್ಲ?
ವೇರ್ ಮಾಡಿ ತೋರಿಸ್ತೀನಿ. ಟ್ಯಾಸಲ್ಸ್ ಬಂದಿದೆ, ಜಿಗ್ಜಾಗ್ ಮಾಡೋ ಕೆಲಸ ಇರಲ್ಲ ಇದಕ್ಕೆ.
ಹಾ ಹಾ ಹೌದು ಹೌದು.
ನೋಡಿ ಇದು ಪಲ್ಲುನು ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಸ್ಯಾರಿ.
ಹಾ ಹೌದು. ಇದು ರಾಯಲ್ ಬ್ಲೂ ಬ್ಲೂಗೆ ಪಿಕಾಕ್ ಬ್ಲೂ ಇರೋದ್ರಿಂದ ಹೈಲೈಟ್ ಆಗಿದೆ ಸ್ಯಾರಿ, ತುಂಬಾ ಚೆನ್ನಾಗಿದೆ.
ಹೌದು, ಕಲರ್ ತುಂಬಾ ಚೆನ್ನಾಗಿದೆ. ಕಲರ್ಸ್ ಇದೆ ಇದ್ರಲ್ಲಿ, different different colours, unique design ಎಲ್ಲಾನು ಸಿಂಗಲ್ ಸಿಂಗಲ್ ಬಂದಿದೆ, ತುಂಬಾ ಚೆನ್ನಾಗಿದೆ.
ಹಾ ಹೌದು, ಇದು ಬಾರ್ಡರ್ ಕೂಡ ಗೋಲ್ಡನ್ ಲೈನ್ ಅಲ್ಲಿ ಬಂದಿದೆ ಅಲ್ಲ, ಚೆನ್ನಾಗಿದೆ ಬಾರ್ಡರ್ ಕೂಡ, ಸಿಂಪಲ್ ಆಗಿದೆ.
ಹಾ ಸ್ಮಾಲ್ ಬಾರ್ಡರ್ ಕೊಟ್ಟಿದ್ದಾರೆ. ಕೆಲವರು ದೊಡ್ಡ ಬಾರ್ಡರ್ ಬೇಡ ಅಂತಾರೆ, ಅಂತವ್ರಿಗೆ ತುಂಬಾ ಚೆನ್ನಾಗಿರುತ್ತೆ ಸ್ಮಾಲ್ ಬಾರ್ಡರ್.
ಹೌದು. ಹ್ಮ್ ಹ್ಮ್
ಈಗ ಎಲ್ಲ ಟ್ರೆಂಡ್ ಇದೇನೆ, ತುಂಬಾ ಸ್ಮಾಲ್ ಬಾರ್ಡರ್ ಕೊಡಿ ಅಂತ ಕೇಳ್ತಾರೆ.
ಹೌದು ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು?
ಇದು ನಿಮ್ಗೆ ಏಟ್ ತರ್ಟಿ ಆಗುತ್ತೆ ಮೇಡಮ್.
ಏಯ್ಟ್ ತರ್ಟಿ ಆಗುತ್ತೆ.
ಹಾ
ಓಕೆ, ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ತುಂಬಾ ಸಾಫ್ಟ್ ಇದೆ ಮೇಡಮ್. ಇದು ವಾಶ್ ಅಂಡ್ ವೇರ್ ಸ್ಯಾರಿನೇ ಅಲ್ಲ?
ಹ್ಮ್ ಚೆನ್ನಾಗಿದೆ. ಹೌದು, wash and wear, easy wearing, soft ಆಗಿರೋದ್ರಿಂದ ಈಸಿಯಾಗಿ ಉಟ್ಕೊಂಡ್ಬಿಡ್ಬೋದು.
ಹಾ,
ಜಲ್ದಿ ಜಲ್ದಿ ಫ್ರಿಲ್ಸ್ ತುಂಬಾ ನೀಟಾಗಿ ಕುತ್ಕೊಳತ್ತೆ.
ಫ್ರಿಲ್ಸ್ ಎಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ. ಹ್ಮ್
ಈಸಿ ವೇರಿಂಗು, ಜಾಬ್ ಹೋಗೋರ್ಗೆಲ್ಲಾನು ತುಂಬಾ ಚೆನ್ನಾಗಿರುತ್ತೆ, ಈಸಿಯಾಗಿ ವೇರ್ ಮಾಡ್ಕೊಂಡು ಹೋಗ್ಬೋದು ಜಲ್ದಿ ಜಲ್ದಿ.
ಹಾ ಓಕೆ, ಇದ್ರಲ್ಲಿ ಒಟ್ಟು ಒಂದು ಐದಾರು ಕಲರ್ ಸಿಗುತ್ತಾ?
ಹಾ ಇದೆ, ಕಲರ್ಸ್ ಇದೆ, ಇನ್ನೂ ಡಿಸೈನ್ಸ್ ಇದೆ, ಬರ್ತಾ ಇರುತ್ತೆ.
ಮೆರೂನ್ ಇದೆ, ಇದೊಂಥರ ಇದು ಮೆರೂನ್ ಅಲ್ಲ ಮೇಡಮ್, ಇದು ಚೆನ್ನಾಗಿದೆ.
ಹೌದು, ಮೆರೂನು ಪಿಂಕ್ ಕಾಂಬಿನೇಷನ್ ಕೊಟ್ಟು.
ಮೆರೂನ್ ಇದೆ, ಇದು ಪಿಕಾಕ್ ಬ್ಲೂ ಇದೆ, ಆರೆಂಜ್ ಇದೆ, ಮೆರೂನ್ಗೆ ಆರೆಂಜ್ ಇದೆ, ಅದು ಪರ್ಪಲ್ ಶೇಡ್ ಅಲ್ಲಿ ಇದೆ. ಎಲ್ಲಾ ಕಲರ್ಸ್ ತುಂಬಾ ಚೆನ್ನಾಗಿದೆ, ಎಲ್ಲ ಎಲಿಗೆಂಟ್ ಕಲರ್ಸ್ ಇದೆ.
ಹೌದು, ಎಲ್ಲ ಡಿಫ್ರೆಂಟ್ ಕಲರ್ಸ್ ಚೆನ್ನಾಗಿದೆ. ಇದು ಫ್ಯಾನ್ಸಿ ಸಿಲ್ಕ್ ಅಂತ ತುಂಬಾ ಚೆನ್ನಾಗಿದೆ ನೋಡಿ, ಕಾಂಬಿನೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ ಓಕೆ ಓಕೆ ಮೇಡಮ್, ಓಪನ್ ಮಾಡ್ತೀರಾ ಒಂದು?
ಸೊ ಹಾ ಒಂದು ಓಪನ್ ಮಾಡ್ತೀನಿ ನೋಡಿ.
ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಲುಕ್ ವೈಸ್ ಸಿಲ್ಕ್ ಸ್ಯಾರಿ ತರನೇ ಕಾಣಿಸ್ತಾ ಇದೆ.
ಹೌದು, ಸಿಲ್ಕ್ ವೆರೈಟಿ ತರನೇ ಇದೆ.
ಮೇಡಮ್, ಏನ್ ಮೆಟೀರಿಯಲ್ ಹೇಳಿದ್ರಿ ಇದು?
ಫ್ಯಾನ್ಸಿ ಸಿಲ್ಕ್ ಅಂತ ಮೇಡಮ್.
ಫ್ಯಾನ್ಸಿ ಸಿಲ್ಕ್. ಹಾ ನೋಡಿ ಎಷ್ಟು ಚೆನ್ನಾಗಿದೆ ಇದು ಪಲ್ಲು.
ಹಾ ನೋಡಿ, ಇದು ಪಲ್ಲು, ಇದು ಸ್ಯಾರಿ ಈ ತರ ಬರುತ್ತೆ.
ಹ್ಮ್ ಹ್ಮ್ ಬ್ಲೌಸ್ ತೋರಿಸಿ.
ಬ್ಲೌಸ್ ತೋರಿಸ್.
ಇದೆಲ್ಲ ಗ್ರ್ಯಾಂಡ್ ಇದೆಲ್ಲ ಬ್ಲೌಸು.
ಹಾ ನೋಡಿ, ಇದು ಬ್ಲೌಸ್
ಹಾ, ಬ್ರೊಕೆಟ್ ಸ್ಟೈಲ್ ಬಂದಿದೆ ಬ್ಲೌಸ್ ಎಲ್ಲ.
ನೋಡಿ, ಈ ತರ ಪ್ರಿಂಟೆಡ್, ಬಟ್ ತುಂಬಾ ಚೆನ್ನಾಗಿದೆ ನೋಡಿ.
ಹಾ, ಚೆನ್ನಾಗಿದೆ, ಪ್ರಿಂಟೆಡ್ ಇದೆ.
ಬ್ರೊಕೆಟ್, ಹಾ ಬ್ರೊಕೆಟ್ ತರ ಕಾಣಿಸ್ತಾ ಇದೆ.
ನೋಡೋದಕ್ಕೆ ಬ್ರೊಕೆಟ್ ತರ ಕಾಣಿಸ್ತಾ ಇದೆ.
ಪ್ರಿಂಟೆಡ್ ಬ್ಲೌಸ್
ಹ್ಮ್ ಬಟ್ ತುಂಬಾ ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ.
ಸಾಫ್ಟ್ ಆಗು ಇದೆ, ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ.
ಹೌದು ಹೌದು. ಹ್ಮ್
ಫಾಲಿಂಗ್ ಮೆಟೀರಿಯಲ್ ತರಾನೇ ಇದೆ.
ಹಾ ಹಾ
ಈಸಿ ವೇರಿಂಗ್, ಇದು ಕೂಡ ನಿಮ್ಗೆ ಈಸಿ ವೇರಿಂಗು ನೋಡಿ, ಈ ತರ
ಹ್ಮ್ ಹ್ಮ್ ಓಕೆ. ಚಿಕ್ಕ ಬಾರ್ಡರ್ ಕೂಡ ಬಂದಿದೆ ಅಲ್ಲ ಇಲ್ಲಿ?
ಬಾರ್ಡರ್ ಬಂದಿದೆ. ಹೌದು, ಹಾ ಜರಿ ಬಾರ್ಡರ್ ಕೊಟ್ಟಿದ್ದಾರೆ.
ಬಾರ್ಡರ್ ಇದೆ ನೋಡಿ, ಚಿಕ್ಕ ಬಾರ್ಡರ್ ಇದೆ ಒಂದು, ಜರಿ ಬಾರ್ಡರ್ ಚೆನ್ನಾಗಿದೆ.
ಹೌದು,
ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು?
ಇದು eight ninety madam.
Eight ninety ಆಗುತ್ತೆ.
ಹಾ
ಓಕೆ.
ಹಾ ಇದು ನಮ್ಮ ಹತ್ರ fixed rate, reasonable rate, fixed.
ಹ್ಮ್ ಹ್ಮ್ Okay.
Bargain system ಇಟ್ಟಿಲ್ಲ ನಾವು.
ಹಾ,
ರೇಟೇ ತುಂಬಾ ರೀಸನಬಲ್ ಇದೆ. ನಮ್ಮ ಅಂಗಡಿ ಹೆಸರು ಬಂದು ಪಾರ್ಸಮ್ ಸ್ಯಾರಿ ಸೆಂಟರ್ ಅಂತ, ಎನ್ ಆರ್ ಕಾಲೋನಿಲಿ ಬರುತ್ತೆ, ಬಸ್ ಸ್ಟ್ಯಾಂಡ್ ಹತ್ರ, N R colony bus stand ಹತ್ರ. ತುಂಬಾ ಈಸಿ ನಮ್ಮ ಇದು ಅಂಗಡಿನ ಲೊಕೇಟ್ ಮಾಡೋದು, ಹುಡ್ಕೋದು ತುಂಬಾ ಈಸಿನೇ.
ಹುಡ್ಕೋದು ಅಲ್ಲ? ಓಕೆ. ಹ್ಮ್
ನಿಮ್ ಪಾರ್ಕಿಂಗ್ ಎಲ್ಲ ಸಿಗುತ್ತೆ, ಆಟೋ ಸ್ಟ್ಯಾಂಡ್ ಇದೆ, ಬಸ್ ಸ್ಟಾಪ್ ಇದೆ, ಎಲ್ಲ ತುಂಬಾ ಈಸಿ. ನೀವು ಬರಕ್ಕೂ ಈಸಿ, ನಮ್ಮ ಅಂಗಡಿಗೆ ಬರಕ್ ತುಂಬಾ ಈಸಿ.
ಹೌದು ಹೌದು, ಯಾಕಂದ್ರೆ ಮೇನ್ ರೋಡಲ್ಲೇ ಇರೋದ್ರಿಂದ ತುಂಬಾ ಈಸಿಯಾಗಿ ಈ ಶಾಪ್ಗೆ ವಿಸಿಟ್ ಮಾಡ್ಬೋದು.
ಹೌದು, ಹಾ ಹೌದು, ಫಸ್ಟ್ ಮೇನ್ ರೋಡ್ ಎಲ್ಲ ಇದೆ ನಮ್ಮ ಅಂಗಡಿ.
ಹಾ ಮೇಡಮ್, ಇದ್ರಲ್ಲಿ ಇಷ್ಟು ಕಲರ್ಸ್ ಇದೆ ಅಲ್ಲ?
ಹಾ
ಬ್ಲೂ ಇದೆ, ಐವರಿ ಕಲರ್ ಇದೆ, ಪರ್ಪಲ್ ಇದೆ, ಮೆಜಂತಾ ಇದೆ, ಬ್ಲ್ಯಾಕ್ ಇದೆ, ಇನ್ನ ಕಲರ್ಸ್ ಬರ್ತಿರುತ್ತೆ.
ಹಾ ಕಲರ್ಸ್ ಬರ್ತಾ ಇರುತ್ತೆ
ಮೇಡಮ್, ಇದೆಲ್ಲ ಏನ್ ಸೀರೆಗಳು ಮೇಡಮ್? ತುಂಬಾ ಚೆನ್ನಾಗಿದೆ.
ನೋಡಿ. ಫ್ಯಾನ್ಸಿ ವೆರೈಟಿ ತರ ಇದೂನು, ಇದು ಆರ್ಗೆನ್ಸಾ ಟೈಪು ನೋಡಿ.
ಆರ್ಗೆನ್ಸಾ. ಹಾ
ಏಟ್ ಹಂಡ್ರೆಡ್ ಇಂದ ನೈನ್ ಹಂಡ್ರೆಡ್ ರೇಂಜ್ ಇದು.
ಓಕೆ, ತುಂಬಾ ಕಲರ್ಸ್ ಇದೆ ಅಲ್ಲ ಇದರಲ್ಲಿ?
ಎರಡ್ ಮೂರು ಡಿಸೈನ್ ಇದೆ, ಕಲರ್ಸ್ ಬೇರೆ ಬೇರೆ ಡಿಸೈನು, ಆಲ್ಮೋಸ್ಟ್ ಸೇಮ್ material same.
ಡಿಸೈನ್ಸ್ ಬೇರೆ ಬೇರೆ ಇದೆ, ಮೆಟೀರಿಯಲ್ ಸೇಮ್ ಇರುತ್ತೆ, ಸೇಮ್ ಇರುತ್ತೆ. ಓಕೆ. ಹಾ ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಏಟ್ ಹಂಡ್ರೆಡ್ ಇಂದ ನೈನ್ ಹಂಡ್ರೆಡ್ ಒಳಗಡೆ ಆಗುತ್ತೆ.
ಒಳಗಡೆ ಬರುತ್ತೆ.
ಹಾ ಮಿಕ್ಸ್ ಇದೆ, ಒಂದು ಓಪನ್ ಮಾಡ್ತೀನಿ ನೋಡಿ.
ಮೇಡಮ್, ಒಂದು ಓಪನ್ ಮಾಡೋಣ. ಹಾ, ದೊಡ್ಡ ಬಾರ್ಡರ್ ಕೂಡ ಬಂದಿದೆ ಅಲ್ಲ ಇದರಲ್ಲಿ, ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿದೆ ಪ್ರಿಂಟಿಂಗ್ ಎಲ್ಲ.
ಹ್ಮ್
ಯಾವ ತರ ಪ್ರಿಂಟಿಂಗ್ ಮೇಡಮ್ ಇದೆಲ್ಲ?
ಇದು ಪ್ರಿಂಟಿಂಗೇ, ಬಟ್ ನೋಡಕ್ ನೋಡಿ ಥ್ರೆಡ್ ತರ ಕಾಣಿಸ್ತಾ ಇದೆ.
ಹೌದು, ನಾನು ಥ್ರೆಡ್ ವರ್ಕ್ ಉಂಟ್ಕೊಂಡೆ ಫಸ್ಟ್ ನೋಡಿದಾಗ, ಬಟ್ ಇದು ಪ್ರಿಂಟಿಂಗ್ ಎಲ್ಲ ಇದೆ.
ಹಾ ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದನ್ನ.
ಹಾ ಹಾ
ನೋಡಿ, ಇದ್ರಲ್ಲಿ ಕಲರ್ಸ್ ಇದೆ, ಡಿಸೈನ್ಸ್ ಇದೆ, ವಿತ್ ಬ್ಲೌಸು.
ಹ್ಮ್ ಹ್ಮ್ ಇದು ಪ್ರಿಂಟಿಂಗ್ ಎಲ್ಲ ಇರೋದ್ರಿಂದ ಮೇಂಟೆನೆನ್ಸ್ ತುಂಬಾನೇ ಸುಲಭ.
ಹೌದು ಹೌದು
ಥ್ರೆಡ್ ವರ್ಕ್ ಇರೋ ಸ್ವಲ್ಪ ಮೇಂಟೈನ್ ಮಾಡ್ಬೇಕಾಗತ್ತೆ ವಾಷಿಂಗ್ ಅಲ್ಲೆಲ್ಲ, ಬಟ್ ಇದ್ರಲ್ಲಿ ಈಸಿ ಮೇಂಟೆನೆನ್ಸ್.
ಹೌದು, ಕರೆಕ್ಟ್. ಹಾ ಹಾ ಹೌದು, ಮೇಂಟೆನೆನ್ಸ್ ತುಂಬಾ ಈಸಿನೇ.
ಪಲ್ಲು ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ ಪಲ್ಲು ಕೂಡ.
ಗ್ರ್ಯಾಂಡ್ ಇದೆ, ವಿತ್ ಬ್ಲೌಸೇನೆ.
ಬ್ಲೌಸ್ ತೋರಿಸಿ.
ತೋರಿಸ್ತೀನಿ.
ಬ್ಲೂ ಬರುತ್ತೆ ಅನ್ಸುತ್ತಲ್ಲ?
ಹಾ ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾನೆ, ಪ್ರಿಂಟೆಡ್ ಇದೆ.
ಹಾ ಹಾ ಓಕೆ ಓಕೆ, ಬ್ಲೂ ಬರುತ್ತೆ. ಓಕೆ, ಏನ್ ಪ್ರೈಸ್ ಆಗುತ್ತೆ ಹೇಳಿದ್ರಿ?
ಇದು ಏಟ್ ಹಂಡ್ರೆಡ್ ಇಂದ ನೈನ್ ಹಂಡ್ರೆಡ್ ಒಳಗೆ.
ಒಳಗಡೆ ಬರುತ್ತೆ. ಓಕೆ, ಚೆನ್ನಾಗಿದೆ.
ಮೂರು ಡಿಸೈನ್ ಇದೆ, ಮೂರು ವೆರೈಟಿ ಇದೆ ಇದರಲ್ಲಿ.
ಹಾ ಹಾ ಇದು ಕೂಡ easy maintenance saree, wash and wear saree.
ಹೌದು, wash and wear, wash and wear, ಏನೂ ಆಗಲ್ಲ.
ಓಕೆ.
ಇನ್ನೊಂದು ಡಿಸೈನ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ.
ಹಾ ಮಾಡಿ ಮೇಡಮ್, ಮೆರೂನ್ ಮಾಡಿ, ಚೆನ್ನಾಗಿದೆ. ಇದೊಂಥರ ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್. ಮೆರೂನ್ಗೆ ಬ್ಲೂ ಇದೆ.
ಇದು ನೋಡಿ, ಮ್ಯಾಂಗೋ ಡಿಸೈನು, ಎವರ್ ಗ್ರೀನ್ design ಇದು, ಎಲ್ಲರೂ ಇಷ್ಟಪಡ್ತಾರೆ.
ಹೌದು. ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ಇದಕ್ಕೂ ಟ್ಯಾಸಲ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಪಲ್ಲು ನೋಡಿ, ಶಾರ್ಟ್ ಪಲ್ಲು ಬಂದಿದೆ ಇದು.
ಶಾರ್ಟ್ ಪಲ್ಲು ಬಂದಿದೆ. ಶಾರ್ಟ್ ಇದು?
ಹೌದು, ಹಾ ಇಷ್ಟೇ.
ಓಕೆ, ಇಷ್ಟೇ ಪಲ್ಲು ಬರುತ್ತೆ.
ಹ್ಮ್
ಓಕೆ, ಬ್ಲೌಸು ಬ್ಲೂ ಬರುತ್ತಾ?
ಹಾ ಬ್ಲೌಸ್ ನೋಡೋಣ, ಇದು ಯಾವ ಕಲರ್ ಬಂದಿದೆ ತೋರಿಸ್ತೀನಿ. ಕಾಂಬಿನೇಷನ್ ಕಲರ್ ಕೊಟ್ಟಿದ್ದಾನೆ, ಬ್ಲೂ ಕೊಟ್ಟಿದ್ದಾನೆ.
ಕಾಂಟ್ರಾಸ್ಟ್ ಬಂದಿದೆ. ಓಕೆ, ಬ್ಲೂನಲ್ಲಿ ಕಾಂಟ್ರಾಸ್ಟ್ ಬಂದಿದೆ.
ಹಾ ನೋಡಿ, ಬ್ಲೂ ಕಲರ್ ಬ್ಲೌಸ್, ಸ್ಯಾರಿ ಫುಲ್ ಈ ತರ ಮ್ಯಾಂಗೋ ಡಿಸೈನ್.
ಹಾ, ಇಲ್ಲಾಂದ್ರೆ ನಾವು ಪ್ಲೈನ್ ಬ್ಲೌಸ್ ಕೂಡ ಹಾಕೋಬಹುದು, ಅವಾಗ ಇನ್ನ ಚೆನ್ನಾಗಿ ಕಾಣುತ್ತೆ ಸ್ಯಾರಿ.
ಹಾ ಅದೇ ಅವ್ರವ್ರ ಇಷ್ಟ ಅಷ್ಟೇನೆ.
ಅದೇ.
ಬಟ್ ಈಗೆಲ್ಲ ಪ್ರಿಂಟೆಡ್ ಇಷ್ಟ ಪಡ್ತಾರೆ ಕೆಲವರು.
ಹ್ಮ್ ಹ್ಮ್ ಹ್ಮ್
ಏಜ್ ಆದವ್ರು ಮಾತ್ರ ನಮ್ಗೆ ಪ್ಲೇನ್ ಬೇಕು ಅಂತಾರೆ, ಆ ತರ ಎಲ್ಲರಿಗೂ ಆಗತ್ತೆ ಇದು.
ಪ್ಲೈನ್ ಬೇಕಾ? ಓಕೆ ಓಕೆ ಮೇಡಮ್, ಇದೇನು ಮೆಟೀರಿಯಲ್ ಇದೆ? ತುಂಬಾ ಚೆನ್ನಾಗಿದೆ.
ಇದು ಜೂಟ್ ಕಾಟನ್ ಅಂತ.
Jute cotton.
ಹಾ ಥ್ರೆಡ್ ವರ್ಕ್ ಇದೆ ನೋಡಿ, ಎಂಬ್ರಾಯ್ಡ್ರಿ ವರ್ಕ್ ಇದೆ.
ಹಾ, ಇದೆಲ್ಲ ಥ್ರೆಡ್ ವರ್ಕ್ ಅಲ್ಲ, ಎಷ್ಟು ಸಿಂಪಲ್ ಆಗಿ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ ಇದೊಂಥರ.
ಹೌದು, ಎಂಬ್ರಾಯ್ಡ್ರಿ ವರ್ಕ್ ಇದೆ. ಹ್ಮ್ ಇದು ಪಲ್ಲು, ಪಲ್ಲುನಲ್ಲಿ ಫುಲ್ ವರ್ಕ್ ಇದೆ ನೋಡಿ.
ಹಾ, ಇದೆಲ್ಲ ಪಲ್ಲುನಾ?
ಹಾ ಇದು ಫುಲ್ ಪಲ್ಲುನೇ, ಪ್ಲೇನ್ ಬ್ಲೌಸ್ ಕೊಟ್ಟಿದ್ದಾನೆ.
ಓಕೆ, ಪ್ಲೈನ್ ಬ್ಲೌಸ್. ಓ, ಬಾರ್ಡರ್ ಕೂಡ ವರ್ಕ್ ಇದೆ ಅಲ್ಲ, ತುಂಬಾ ಕ್ಲೋಸ್ ಆಗಿ ಇದು ಮಾಡಿದ್ದಾರೆ, ವರ್ಕ್ ಮಾಡಿದ್ದಾರೆ.
ಹಾ ಸ್ಯಾರಿ ವರ್ಕ್ ಇದೆ ನೋಡಿ. ಹೌದು, ಬ್ಲೌ ಬ್ಲೌಸ್ ಬಂದು ಪ್ಲೇನು.
ಹಾ ಹಾ
ಇದು ನೋಡಿ, ಒಳಗಡೆ ಎಲ್ಲ ಈ ತರ ಬರುತ್ತೆ.
ಓ, ಬಾಡಿ ಪೂರ್ತ ಈ ತರ ಇದೆ.
ಹಾ ಕೆಳಗಡೆ ಎಲ್ಲ ಫುಲ್ ಥ್ರೆಡ್ ವರ್ಕ್ ಇದೆ.
ಓಕೆ. ಹಾ ಹಾ ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು? ತೌಸಂಡ್ ಟೂ ಏಯ್ಟಿ ಇದೆ.
ಹಾ ಹೌದು, ತೌಸಂಡ್ ಟೂ ಏಯ್ಟಿ.
ಹಾ
ಅದೇ ಮುಂಚೆ ಹೇಳ್ದಂಗೆ ನಮ್ದು reasonable rates, fixed rate, fixed rate ಇರುತ್ತೆ ನಮ್ದು, ರೀಸನಬಲ್ ಪ್ರೈಸು.
ಹಾ okay okay ಹ್ಮ್ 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 ಓಕೆ.
ಬನ್ನಿ ಎಲ್ಲರೂ, ನೀವು ವೆರೈಟೀಸು ಡಿಸೈನ್ಸ್ ಎಲ್ಲ ನೋಡ್ಬೋದು. ಹಬ್ಬಕ್ಕೆ ತುಂಬಾ ಬೇಕಾದಷ್ಟು ಬಂದಿದೆ, ಇನ್ನೂ ಬರ್ತಾ ಇರುತ್ತೆ, ಎಲ್ಲರೂ ನೋಡ್ಬೋದು ಬನ್ನಿ.
ಹಾ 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 ಓಕೆ. ಹಾ ಮೇಡಮ್, ಇವಾಗ ಇದರಲ್ಲಿ ಇಷ್ಟು ಕಲರ್ಸ್ ಬರುತ್ತಾ?
ಕಲರ್ಸ್ ಇದೆ. ಹಾ ಕಲರ್ ಇದೆ, ಡಿಸೈನ್ ಇದೆ ನೋಡಿ. ಈಗ ಮೇಲ್ಗಡೆ ತೋರಿಸ್ತಾ ಇರೋದು ಪಲ್ಲು ಡಿಸೈನು, ಪಲ್ಲು ಇದು ತೋರಿಸ್ತಾ ಇರೋದು ಪಲ್ಲು.
ಡಿಸೈನ್ಸ್ ಇದೆ ನೋಡಿ, ಇದು ಲೀಫ್ ಡಿಸೈನ್ ಇದೆ. ಹಾ, ಪಲ್ಲು ಡಿಸೈನ್. ಹ್ಮ್ ಓಕೆ, ಚೆನ್ನಾಗಿದೆ ಅದೊಂಥರ ವಿತ್ ಬ್ಲೌಸ್.
ಒಳಗಡೆ ಎಲ್ಲಾನು ಫುಲ್ ಡಿಸೈನ್ ಬರುತ್ತೆ ವಿತ್ ಬ್ಲೌಸು. ಹೌದು
ಟಾಸಲ್ಸ್ ಇದು ಕುಚ್ಕ ಕೂಡ ಕಟ್ಬಿಟ್ಟಿದ್ದಾರೆ.
ಹೌದು, ಕಟ್ಟಿದ್ದಾರೆ
ಹಾ, ಇದು ನೋಡಿ, ಓಪನ್ ಮಾಡಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ.
ನೋಡಿ.
ಇದೆಲ್ಲ ಫುಲ್ ಒಂದೇ ಸೆಲ್ಫ್ ಕಲರ್ ಇರೋದ್ರಿಂದ ತುಂಬಾ ಹೈಲೈಟ್ ಆಗಿದೆ ಸ್ಯಾರಿ, ಚೆನ್ನಾಗಿದೆ ಚೆನ್ನಾಗಿದೆ.
ಸರಿ, ಹಾ
ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ.
ನೋಡಿ, ವೇರ್ ಮಾಡಿ ತೋರಿಸ್ತೀನಿ.
ಹಾ, ತೋರಿಸಿ ಮೇಡಮ್, ಚೆನ್ನಾಗಿದೆ ಇದು. ಹಾ, ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ ಅಲ್ಲ ಈ ಸೀರೆ ಅಂತೂ.
ಹ್ಮ್ ತುಂಬಾ ಗ್ರ್ಯಾಂಡ್ ಆಗಿದೆ.
ಆಫ್ಟರ್ ವೇರಿಂಗ್ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ.
ಹೌದು, ಫುಲ್ ಥ್ರೆಡ್ ವರ್ಕು.
ಆ, ಹೆಂಗಿದೆ ಅಂದ್ರೆ ಸ್ವಲ್ಪ ಹೈ ಕ್ಲಾಸ್ ಲುಕ್ ತರ ಕಾಣಿಸ್ತಾ ಇದೆ ಸ್ಯಾರಿ.
ಹಾ ಗ್ರ್ಯಾಂಡ್ ಆಗಿದೆ.
ತೌಸಂಡ್ ಟೂ ಏಯ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀರಾ ಈ ಸ್ಯಾರಿನ, ಚೆನ್ನಾಗಿದೆ.
ಹೌದು
ಇದಕ್ಕೆ ಕಾಪರ್ ಕಲರ್ ಬ್ಲೌಸ್ ಇದ್ರೆ ಮನೇಲಿದ್ರೆ ಹಾಕೋಬಹುದು, ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿದೆ.
ಹೌದು, ಚೆನ್ನಾಗಿರುತ್ತೆ. ಕಾಂಟ್ರಾಸ್ಟ್ ಹಾಕೊಂಡ್ರು ಚೆನ್ನಾಗಿರುತ್ತೆ, ಬ್ಲ್ಯಾಕ್ ಮೇಲೆ ಏನಾದ್ರೂ ವರ್ಕ್ ಇರೋದು ಹಾಕೊಂಡ್ರು ಚೆನ್ನಾಗಿ ಕಾಣುತ್ತೆ.
ಹೌದು, ವರ್ಕ್. ಹಾ ಹಾ ಏನಕ್ಕೆ ಡಿಸೈನು ಲೀಫ್ ಒಂದೇ ಕಲರ್ ಕಾಪರ್ ಕಲರ್ ಮಾಡೋದ್ರಿಂದ ಸೀರೆ ತುಂಬಾ ಲುಕ್ ಆಗಿ ಕಾಣಿಸ್ತಿದೆ, ರಿಚ್ ಆಗಿದೆ ಸ್ಯಾರಿ.
ಹ್ಮ್ ಹೌದು,
ಮೇಡಮ್, ಇವಾಗ ಡಿಸ್ಪ್ಲೇ ಹಾಕಿದೆಲ್ಲ, ಅದರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆಯಾ?
ಹಾ, ಕಲರ್ಸ್ ಇದೆ ಮೇಡಮ್. ಅದು ಪ್ರಿಂಟೆಡ್ ಕ್ರೇಪ್ ಅಂತ.
ಪ್ರಿಂಟೆಡ್ ಕ್ರೇಪಾ?
ಹಾ, ತುಂಬಾ ಚೆನ್ನಾಗಿದೆ ನೋಡಿ, ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿದೆ.
ಹಾ, ಇದು ಲುಕ್ ವೈಸ್ ಪ್ರಿಂಟೆಡ್ ಸಿಲ್ಕ್ ತರನೇ ಕಾಣಿಸ್ತಾ ಇದೆ.
ಹೌದು, ಪ್ರಿಂಟೆಡ್ ಸಿಲ್ಕ್ ವೆರೈಟಿನೇ.
ಹಾ ಹಾ ಇಷ್ಟು ಕಲರ್ಸ್ ಇದೆಲ್ಲ ಇದರಲ್ಲಿ?
ಹಾ, ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ.
ಹ್ಮ್ ಮೇಡಮ್, ಏನ್ ಪ್ರೈಸ್ ಆಗತ್ತೆ ಇದು?
ಇದು ನೈನ್ ಸಿಕ್ಸ್ಟಿ ಬೀಳುತ್ತೆ.
ನೈನ್ ಸಿಕ್ಸ್ಟಿ ಆಗುತ್ತೆ.
ಹಾ, ನೈನ್ ಸಿಕ್ಸ್ಟಿ ಆಗುತ್ತೆ.
ಹಾ, ಇದು ಓಪನ್ ಮಾಡ್ತೀರಾ ಮೇಡಮ್? ಚೆನ್ನಾಗಿದೆ ಇದು.
ಹಾ, ಓಪನ್ ಮಾಡ್ತೀನಿ ನೋಡಿ.
ಡಿಸೈನ್ ಸ್ವಲ್ಪ ಚೇಂಜ್ ಇದೆ ಅಲ್ಲ ಬಾರ್ಡರ್ ಕೆಲವೊಂದು.
ಸ್ವಲ್ಪ ಡಿಸೈನ್ ಚೇಂಜ್ ಇದೆ ಒಂದಕ್ಕೆರಡು.
ಹಾ, ನೋಡೋದಕ್ಕಂತೂ ಫುಲ್ ಲುಕ್ ವೈಸ್ ಸಿಲ್ಕ್ ತರನೇ ಕಾಣಿಸ್ತಾ ಇದೆ.
ಹೌದು
ಚೆನ್ನಾಗಿದೆ ಅಲ್ಲ ಓಪನ್ ಮಾಡಿದ್ಮೇಲೆ?
ನೋಡಿ, ಓಪನ್ ಮಾಡ್ತೀನಿ.
ಹಾ, ಪಲ್ಲು ಕೂಡ ಚೆನ್ನಾಗಿದೆ.
ಇದು ಪಲ್ಲುಪ,
ಪಲ್ಲು ಬರುತ್ತೆ. ಓಕೆ.
ಇದು ಪಲ್ಲು.
ಹ್ಮ್ ಹ್ಮ್ ಸ್ವಲ್ಪ ಏಜ್ ಆಗಿರೋರು ತುಂಬಾ ಇಷ್ಟಪಡ್ತಾರೆ ಈ ಸೀರೆನಂತೂ ಬಿಡಿ.
ಹ್ಮ್ ಹೌದು ಹೌದು, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಅವ್ರಿಗೋಸ್ಕರ ಮಾಡ್ದಂಗಿದೆ ಸ್ಯಾರಿ.
ಹೌದು, ಸಾಫ್ಟ್ ಆಗಿದೆ, light weight sari ಇದೆ, ಸಾಫ್ಟ್ ಇದೆ.
Light weight
ಹಾ ನೋಡಿ, ಇದು ಬ್ಲೌಸು.
ಬ್ಲೌಸ್ ಬರುತ್ತೆ. ಹ್ಮ್ ಇದ್ರಲ್ಲಿ ಕೂಡ ಲೈಟ್ ಆಗಿ ಪ್ರಿಂಟ್ ಇದೆ ಅಲ್ಲ?
ಹಾ, ಸೆಲ್ಫ್ ಪ್ರಿಂಟ್ ಕೊಟ್ಟಿದ್ದಾರೆ.
ಪ್ರಿಂಟ್ ಇದೆ, ಚೆನ್ನಾಗಿದೆ.
ಸ್ಯಾರಿ ಕೂಡ ತುಂಬಾ ಲೈಟ್ ವೇಟು, ಎಲ್ಲರೂ ಇಷ್ಟಪಡೋ ತರ ಇದೆ ಇದು.
ಹ್ಮ್ ಹೌದು ಹೌದು ಹೌದು.
ಈಸಿಯಾಗಿ ವೇರ್ ಮಾಡ್ಕೋಬಹುದು.
ಏನ್ ಪ್ರೈಸ್ ಆಗತ್ತೆ ಮೇಡಮ್ ಇದು?
ಇದು ನೈನ್ ಸಿಕ್ಸ್ಟಿ ಬೀಳುತ್ತೆ ನಿಮ್ಗೆ.
ನೈನ್ ಸಿಕ್ಸ್ಟಿ ಆಗುತ್ತೆ.
ಹಾ ಹಾ, ರೀಸನಬಲ್, ಫಿಕ್ಸೆಡ್ ಫಿಕ್ಸೆಡ್ ರೇಟ್ ಮುಂಚೆ ಹೇಳ್ದಂಗೆ ಫಿಕ್ಸೆಡ್ ನಮ್ಮ ಹತ್ರ.
ನಿಮ್ಮ ಹತ್ರ ರೀಸನಬಲ್ ಪ್ರೈಸು, ಡಿಸ್ಕೌಂಟ್ಸ್ ಏನಿಲ್ಲ, ಫಿಕ್ಸೆಡ್. ಓಕೆ. ಹ್ಮ್ ಹ್ಮ್ ಲುಕ್ ವೈಸ್ ಅಂತೂ ಸೇಮ್ ಪ್ರಿಂಟೆಡ್ ಸಿಲ್ಕೆ ಬಿಡಿ ಇದು ನೋಡೋದಕ್ಕೆ.
ಹೌದು, ಹ್ಮ್
ಪ್ರಿಂಟೆಡ್ ಸಿಲ್ಕ್ ಅಂದ್ರೆ ಸ್ವಲ್ಪ ನಮಗೆ ಕಾಸ್ಟ್ಲಿ ಆಗುತ್ತೆ, ನಾಲ್ಕೈದು ಸಾವಿರದ ಮೇಲೆ ಕೊಡ್ಬೇಕಾಗತ್ತೆ.
ಹೌದು, ಹ್ಮ್ ಹ್ಮ್ ಇದ್ರಲ್ಲಿ ನೋಡಿ ಕಲರ್ಸ್.
ಇದು ಕಡಿಮೆ ಬಡ್ಜೆಟ್ ಅಲ್ಲಿ ಸಿಗ್ತಾ ಇದೆ ನಿಮ್ಮ ಹತ್ರ.
ಹಾ, ಇದ್ರ
ಪ್ಯೂರ್ ಪ್ರಿಂಟೆಡ್ ಸಿಲ್ಕ್ ನಾಲ್ಕೈದು ಸಾವಿರ ಬರಲ್ಲ,
ಬರಲ್ವಾ? ಹಾ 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 ಎಷ್ಟಾಗತ್ತೆ? ನಾಲ್ ಎಷ್ಟು ಅದು?
ಮಿನಿಮಮ್ ಟೆನ್ ತೌಸಂಡ್ ಬರುತ್ತೆ.
ಹೌದಾ?
ಈಗ ಎಲ್ಲ ಬ್ರಾಂಡೆಡ್ ಕಂಪ್ನೀಸ್ ಅಂತ ಫಸ್ಟ್ ಕಾಪಿ ಅಂತ ಬರುತ್ತಲ್ಲ, ಒರಿಜಿನಲ್ ಇರುತ್ತೆ ಒಂದು ಲಕ್ಷ ರೂಪಾಯಿ ಅದು ಒಂದು ಐಟಮ್ ಇರುತ್ತೆ, ಅದೇ ಪ್ರಾಡಕ್ಟ್.
ಹಾ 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 ಹಾ
ಅದೇ ಫಸ್ಟ್ ಕಾಪಿ ಅಂತ ಮಾಡಿ ಐದು ಸಾವಿರ ಎರಡು ಸಾವಿರ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ನಾವು ಹೇಳುವಾಗ ಫಸ್ಟ್ ಕಾಪಿನ ಒರಿಜಿನಲ್ ಅಂತ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ,
ಇದು ನಮ್ಗೆ ಫಸ್ಟ್ ಕಾಪಿ ಅಲ್ಲಿದ್ದ ಫಸ್ಟ್ ಕಾಪಿ ಇದು, but equal to original, ಅಷ್ಟು ಚೆನ್ನಾಗಿರುತ್ತೆ.
ಒರಿಜಿನಲ್. ಹಾ ಹೌದು ಹೌದು. ಏನಕ್ಕೆ ಲುಕ್ ವೈಸ್ ಅದೇ ತರ ಇರೋದ್ರಿಂದ ಚೆನ್ನಾಗಿದೆ ನೋಡೋದಿಕ್ಕೆ. ಸರ್, ಇದೆಲ್ಲ ಬ್ಲೌಸ್ ಪೀಸ್ಗಳ?
ಹಾ, ಎಲ್ಲ ಇವೆಲ್ಲ blouse pieces, fancy designs, fancy blouse pieces.
ಹ್ಮ್ ಹ್ಮ್ ಹ್ಮ್
ಈಗ ಗಿಫ್ಟ್ ಕೊಡೋಕ್ಕೆ ಫಂಕ್ಷನ್ಸ್, ಹಬ್ಬಗಳು, ಮದುವೆಗಳು ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಅವಾಗ ಎಲ್ಲರಿಗೂ ಕೊಡಬೇಕು, ಮೀಟರ್ಸ್ ಮೆಜರ್ಮೆಂಟ್ ಪರ್ಫೆಕ್ಟ್ ಇರಬೇಕು, ರೇಟ್ ರೀಸನಬಲ್ ಇರಬೇಕು ಅಂದ್ರೆ ಇದು ನಿಮಗೆ ಟ್ವೆಂಟಿ ಟ್ವೆಂಟಿ ಪೀಸ್ ಪ್ಯಾಕ್ ಬರುತ್ತೆ.
ಓಕೆ.
ಇದು ನಿಮಗೆ ಒನ್ ಮೀಟರ್ ಮೆಜರ್ಮೆಂಟ್ ಬರುತ್ತೆ. ಇದು ನಿಮಗೆ ಕೆಲವು ಸ್ಯಾರಿ ಇಡ್ತಿರೋದು ಸೆವೆಂಟಿ ಫೈವ್ ಏಯ್ಟಿ ಸೆಂಟಿಮೀಟರ್ ಇರುತ್ತೆ, that is equal to one metre.
ಹ್ಮ್ ಹ್ಮ್ Okay. Hmm
So ಇದು ನಿಮಗೆ ಇಪ್ಪತ್ತು ಪೀಸ್ಗೆ ಏಳ್ನೂರು ರೂಪಾಯಿ, ಇಪ್ಪತ್ತು ಪೀಸ್ಗೆ ಏಳ್ನೂರು.
ಇಪ್ಪತ್ತು ಪೀಸ್ಗೆ ಏಳ್ನೂರು ರೂಪಾಯಿ ಆಗುತ್ತೆ. ಹ್ಮ್
ಇದರಲ್ಲಿ ನಿಮ್ಗೆ ಬರೀ ಎಂಬತ್ತು ಸೆಂಟಿಮೀಟರ್ ಮೆಜರ್ಮೆಂಟ್ ಬರೋವು ಇದೆ, ಅದು ನಿಮ್ಗೆ ಇಪ್ಪತ್ತು ಪೀಸ್ಗೆ ಇನ್ನೂ ಕಮ್ಮಿ ಆಗುತ್ತೆ. ನಿಮ್ಗೆ ಇದು per piece thirty five rupees ಆಗುತ್ತೆ.
ಓಕೆ.
ಆ ಟ್ವೆಂಟಿ ಫೈವ್ ಟ್ವೆಂಟಿ ಸೆವೆನ್ಗೂ ನಿಮ್ಗೆ ಈ ತರ ಮೆಜರ್ಮೆಂಟ್.
ಹಾಂ ಹಾಂ ಸರ್, ಈಗ ಪೀಸ್ ಲೆಕ್ಕನೂ ಕೊಡ್ತೀರಾ ಇದ್ರಲ್ಲೂ? ಈಗ ಒಂದು ಹತ್ತು ಪೀಸ್ ಬೇಕು ಅಂದ್ರೆ ಕೊಡ್ತೀರಾ ಇದು ಬಾಕ್ಸಲ್ಲಿ?
ಹತ್ತು ಪೀಸ್ ಅಂದ್ರೆ ಈ ರೇಟ್ ಬರಲ್ಲ, ಸ್ವಲ್ಪ ಜಾಸ್ತಿ ಆಗುತ್ತೆ.
ರೇಟ್ ಕಡಿಮೆ ಆಗುತ್ತೆ. ಹಾಂ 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 ಹಾಂ
ಸಿಂಗಲ್ ಆದ್ರೆ ನಾವು ಈ ರೇಟ್ ಕೊಡೋಕ್ಕಾಗೋದಿಲ್ಲ. ಇದು ಬಲ್ಕ್ ಆರ್ಡರ್ಗೆ ಬಲ್ಕ್ ಇದಕ್ಕೋಸ್ಕರನೇ ನಾವು ಟ್ವೆಂಟಿ ಪೀಸ್ ಪ್ಯಾಕು.
ಇವಾಗ ಸಿಂಗಲ್ ಪೀಸ್ ತೊಗೊಂಡು ಎಷ್ಟಾಗುತ್ತೆ ಸರ್ ಇದರಲ್ಲಿ?
ಇನ್ನು ಸಿಂಗಲ್ ಪೀಸ್ ಅಂದ್ರೆ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಆ ಥರ ಮಾಡ್ತೀವಿ ನಾವು ಇದನ್ನ ಇದನ್ನ ಇದರಲ್ಲಿ ವೆರೈಟೀಸ್ ತುಂಬಾ ಇದೆ ನಮ್ಮ ಹತ್ರ, ಕೊಡ್ತೀವಿ, ಬಟ್ ಈ ರೇಟ್ ಕೊಡೋದಿಲ್ಲ, ಈ ರೇಟ್ ಕೊಡೋದಿಲ್ಲ, ಅದು ಡಿಫ್ರೆಂಟ್ ರೇಟ್ ಇರುತ್ತೆ ಅದು.
ಅರವತ್ತು ರೂಪಾಯಿ ಆಗುತ್ತೆ. ಓಕೆ. ಹಾಂ ಓಕೆ. ಒಟ್ಟಲ್ಲಿ ಕೊಡ್ತೀರಾ? ಸಿಂಗಲ್ ಪೀಸ್ ಕೊಡ್ತೀರಾ ಅಲ್ಲ? ಕೊಡ್ತೀರಾ, ರೇಟಿಗೆ ಕೊಡಲ್ಲ. ಓಕೆ. ಹಾಂ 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 ಸರಿ ಸರಿ.
ಮತ್ತೆ ಇವೆಲ್ಲ ನಿಮಗೆ ಸಿಂಗಲ್ ಪೀಸ್ ತಗೊಂಡ್ರೆ ನೂರೈವತ್ತು ರೂಪಾಯಿ, ಇದು ಟೆನ್ ಪೀಸ್ ಬರುತ್ತೆ ಏಳ್ನೂರ ಐವತ್ತು ರೂಪಾಯಿ.
ಹಾಂ, ನೂರೈವತ್ತು ರೂಪಾಯಿ. ಹಾಂ ಹಾಂ ಓಕೆ ಓಕೆ.
ಅಂದ್ರೆ ನಿಮ್ಗೆ ಸೆವೆಂಟಿ ಫೈವ್ ಬೀಳುತ್ತೆ.
ಅರ್ಧಕ್ಕರ್ಧ ಬಿದ್ದಂಗೆ ಆಯ್ತು ರೇಟು.
ಹಾ ಅದೇ, ಯಾಕಂದ್ರೆ ಮ್ಯಾಚಿಂಗ್ ನಲ್ಲಿ ಮ್ಯಾಚಿಂಗ್ ಬೇಕು ಅಂತ ಬರ್ತಾರೆ, ಅವ್ರಿಗೆ ಮೇನ್ ಕಲರ್ ಬೇಕು ಅನ್ನೋರು ತಗೊಂಡ್ ಬಿಡ್ತಾರೆ, ನಾವು ಬೇರೆ ಕಲರ್ಸ್ ಮಾರಕ್ ಆಗಲ್ಲ, ಅದರಿಂದ ಆ ಮಾರ್ಜಿನ್ ಅದಕ್ಕೆ ಹಂಗೆ ಇರುತ್ತೆ ಆ ತರ.
ಹಾಂ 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 ಹೌದು. ಓಕೆ.
ಇದು ಕಲಂಕಾರಿ.
ಕಲಂಕರಿ ತೋರಿಸಿ ಸರ್, ಚೆನ್ನಾಗಿದೆ. ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದು ಅದೇ ಅಲ್ಲ?
ಹೌದು ಹೌದು.
ಅದು ಒಟ್ಟು ಬಾಕ್ಸ್ ಎಷ್ಟಾಗುತ್ತೆ ಸರ್ ಅದು ಕಲಂಕಾರಿ?
ಇದು ನಿಮಗೆ ನೂರು ರೂಪಾಯಿ piece, hundred rupees piece ಬರುತ್ತೆ.
Hundred rupees per ಪೀಸ್ ಇರುತ್ತೆ.
ಹೌದು.
ಹ್ಮ್ ಬಾಕ್ಸ್ ತೊಗೊಂಡ್ರೆ ಕಡಿಮೆ ಆಗುತ್ತೆ ಇನ್ನ?
ಹಾಂ, ಬಾಕ್ಸ್ ತಗೊಂಡ್ರೆ ಕಮ್ಮಿ ಆಗುತ್ತೆ.
ಹಾಂ, ಓಕೆ. ನಾವು ಸಪ್ರೇಟ್ ತೊಗೊಂಡ್ರೆ ಹಂಡ್ರೆಡ್ ರುಪೀಸ್ ಆಗುತ್ತೆ.
ಹಂಡ್ರೆಡು ಒನ್ ಫಿಫ್ಟಿದು ಇದೆ ಇದರಲ್ಲಿ.
ಒನ್ ಫಿಫ್ಟಿದು ಇದೆ.
ಹ್ಞೂ, ಇದೆ, ವೆರೈಟೀಸ್ ತುಂಬ ಇದೆ ಇದೆ.
ಹ್ಮ್
ಮತ್ತು ಇದು ಬ್ರೊಕ ಬ್ರೊಕೇಡು ಪ್ಯೂರ್ ಕಾಟನ್ ಇದನ್ನು.
ಹಾಂ ಹಾಂ ಓಕೆ okay.
ಇದು one fifty each piece
Each piece ಕೊಡ್ತೀರಾ, ಬಾಕ್ಸ್ ಫುಲ್ ಬಲ್ಕಲ್ಲಿ ಕೂಡ ಕೊಡ್ತಿದ್ದೀರಾ?
ಕೊಡ್ತೀವಿ.
ಹಾಂ, ಓಕೆ.
ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ, ಒಂದೇ ಡಿಸೈನ್ ಅಲ್ಲ, ಎಲ್ಲ ಮಿಕ್ಸ್ ಬರುತ್ತೆ ಡಿಸೈನು.
ಹೌದು ಹೌದು. ಹ್ಞೂ ಹಾಂ, ಟೋಟಲ್ ಪೀಸ್ಗೆ ಲೆಕ್ಕ ಅಲ್ವಾ ಅದು? ಡಿಸೈನ್ ಏನು ಲೆಕ್ಕ ಬರಲ್ಲ.
ಪೀಸ್ ಲೆಕ್ಕ ಆ, ಇಲ್ಲ ಇಲ್ಲ, ಆ ಬಂಡಲ್ನಲ್ಲಿ ಏನಿದೆಯೋ ಅದು ಆ ಥರ.
ಹಾಂ ಹಾಂ, ಓಕೆ.
ಇದು ಬ್ರೊಕೆಟ್ ಬ್ಲೌಸ್ ಪೀಸು.
ಹಾಂ, ಹಕೋಬಾ ಇದೆಲ್ಲ.
ಹಾಂ, ಹಕೋಬಾ.
ಹಕೋಬಾ ಫುಲ್ ಕಾಟನ್ ಇದೆಯಾ? ಹಾಂ, ಬಿಸಿಲಿಸಿನ ಇದು?
ಇದು ಬಿಸಿಲಿಸಿ ಅಂತ ಹೇಳ್ತಾರೆ.
ಹಾಂ, ಸಾಫ್ಟ್ ಇದೆ.
ಸಾಫ್ಟ್ ಆಗಿರುತ್ತೆ ಮೆಟೀರಿಯಲ್ಲು, ತುಂಬ ಚೆನ್ನಾಗಿರುತ್ತೆ.
ಆಯ್ತು ಆಯ್ತು, ಓಕೆ ಓಕೆ. ಸರ್, ಏನು ಪ್ರೈಸ್ ಆಗುತ್ತೆ ಇದು ಒಂದು piece?
ಇದು one fifty each piece, each piece.
One fifty each piece ಆಗುತ್ತೆ. Okay. ಇದೆಲ್ಲ ಬಲ್ಕಲ್ಲಿ ತೊಗೊಂಡ್ರೆ ಇನ್ನೂ ಕಡಿಮೆ ಆಗುತ್ತಾ?
ಬಲ್ಕ್ ತಗೊಂಡ್ರೆ ನಾವು ಸ್ವಲ್ಪ ಕಮ್ಮಿ ಮಾಡ್ಕೊಡ್ತೀವಿ ನಾವು.
ಕಡಿಮೆ ಮಾಡ್ಕೊಡ್ತೀರಾ? ಓಕೆ.
ಹೌದು ಹೌದು. ಮತ್ತು ಇವೆಲ್ಲ ಪ್ಲೇನ್ ಬ್ಲೌಸ್ ಪೀಸಸ್.
ಹಾಂ ಹಾಂ ಹಾಂ
ಇದು ನಿಮಗೆ ಮೆಟೀರಿಯಲ್ ಫುಲ್ ಗ್ಯಾರಂಟಿಡ್ ಇರುತ್ತೆ, ಏನೂ ಆಗೋದಿಲ್ಲ, ಕಲರ್ ಹೋಗಲ್ಲ, ಏನೂ ಆಗೋದಿಲ್ಲ.
ಹ್ಞೂ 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 ಓಕೆ.
ಟೆನ್ ಪೀಸ್ ಬಂಡಲ್ ಬರುತ್ತೆ, Three fifty. But ಈ ಥರ ಪ್ಯಾಕಿಂಗ್ ಬರೋದು ಈಗ ಈ ಟೂ ಫಿಫ್ಟಿಗೆ ಟೂ ಹಂಡ್ರೆಡ್ಗೂ ಬಂದಿದೆ.
ಹ್ಞೂ
ಬಟ್ ತೀರಾ ಲೋ ಕ್ವಾಲಿಟಿ, ಅದೇನು ಅಷ್ಟೊಂದು ಚೆನ್ನಾಗಿರಲ್ಲ. ಅದರಿಂದ ನಾವು ತೀರಾ ಲೋ ಇಡೋದಿಲ್ಲ, ಸ್ಟ್ಯಾಂಡರ್ಡು ಚೆನ್ನಾಗಿರೋ ಐಟಮ್ ಇಡ್ತೀವಿ.
ಹ್ಞೂ
ಈ ಟೆನ್ ಪೀಸ್ ತ್ರೀ ಫಿಫ್ಟಿ ಆಗುತ್ತೆ.
ಓಕೆ.
ಚೆನ್ನಾಗಿದೆ, ಒಳ್ಳೆ ಮೆಟೀರಿಯಲ್ಲು.
ಹ್ಞೂ
ಇದರಲ್ಲಿ ನಮ್ಮ ಹತ್ರ ಇನ್ನೂ ಹೈಯರ್ ರೇಂಜ್ದು ಇದೆ, ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ, ನೂರ ಐವತ್ತು ರೂಪಾಯಿವರೆಗೂ ಪ್ಲೈನಲ್ಲಿ ಇದೆ.
ಹ್ಞೂ ಓಕೆ.
ಆ ರೇಂಜ್ ಬೇಕು ಅನ್ನೋರು ಆ ರೇಂಜ್ ಕೊಡ್ತೀವಿ.
ಹ್ಞೂ ಹ್ಞೂ
ಕೆಲವೊಂದು ತಾನಲ್ಲಿ ಕಟ್ ಮಾಡ್ಕೊಡಿ, ಒಳ್ಳೆ ಟೂ ಬೈ ಟೂ ತಾ ಅಂದರೆ ಟೂ ಹಂಡ್ರೆಡ್ ರುಪೀಸ್ ಮೀಟರು, ಅದೂ ಇದೆ ನಮ್ಮ ಹತ್ರ, ಅದು ಕಟ್ ಮಾಡ್ಕೊಡ್ತೀವಿ.
ಹಾಂ, ಓಕೆ. ಇನ್ನು ಸುಮಾರು ವೆರೈಟಿ ಇದೆಯಲ್ಲ ನಿಮ್ಮ ಹತ್ರ ಬ್ಲೌಸ್ ಪೀಸಸ್ಸು?
ತುಂಬ ವೆರೈಟೀಸ್ ಇದೆ, ತುಂಬ ವೆರೈಟೀಸ್ ಇದೆ.
ಹಾಂ, ಎಷ್ಟಿದೆ ನೋಡಿ, ಎಷ್ಟು ವೆರೈಟೀಸ್ ಇದೆ, ತುಂಬಾ ಇದೆ.
ಹಾಂ ಹಾಂ, ಬೇಕಾದಷ್ಟಿದೆ.
ಹ್ಞೂ
ಬಂಡಲ್ಸ್ ಬಂಡಲ್ಸ್ ಎಲ್ಲ ಇದೆ. ಇವೆಲ್ಲ ಬಂಡಲ್ಸ್ ತುಂಬ ಇದೆ ನಮ್ಮ ಹತ್ರ. ಈ ಥರ ಡಿಫ್ರೆಂಟು.
ಹಾಂ ಹಾಂ ಶಾಪ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಎಲ್ಲ ಥರನೂ ನೋಡ್ಬೋದಲ್ಲ?
ಹಾಂ, ವಿಸಿಟ್ ಬಂದರೆ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ ಏನಿದೆ ಹೆಂಗೆ ಅನ್ನೋದು ಚೆನ್ನಾಗಿ ಗೊತ್ತಾಗುತ್ತೆ.
ಹಾಂ, ವಿಡಿಯೋದಲ್ಲಿ ಬ್ಲೌಸ್ ಪೀಸ್ ಎಲ್ಲ ಒಂದೊಂದೇ ತೋರ್ಸೋದಕ್ಕೆ ಆಗೋದಿಲ್ಲ.
ಹೌದು ಹೌದು ಹೌದು, ಎಲ್ಲ ಥರದ್ದು ಸಿಗುತ್ತೆ.
ಶಾಪ್ಗೆ ವಿಸಿಟ್ ಮಾಡಿದ್ರೆ ಎಲ್ಲಾನು ಥರ ತಗೊಳ್ಬೋದು. ಹ್ಞೂ
Ten piece pack, twenty piece pack, fifty piece pack.
okay. ಹಾಂ, ಆ ಥರ ಸಿಗುತ್ತೆ, ಫಿಫ್ಟಿವರೆಗೂ ಸಿಗುತ್ತೆ.
ಹಾಂ ಹಾಂ, ಫಿಫ್ಟಿದು ಹೌದು.
ಹಾಂ, ಓಕೆ. ಇವಾಗ ಮದ್ವೆಗೆಲ್ಲ ತಗೊಳ್ಬೇಕಾದ್ರೆ ಫಿಫ್ಟಿನೇ ತಗೊಳ್ಬೇಕು,
ಹಾಂ, ನೀವು ಇದನ್ನ ಅಲ್ಲಿ ವಾಲ್ಯೂಮ್ ತಗೊಂಡೋದ್ರ ಮೇಲೆ ರೇಟು ನಿಮ್ಗೆ ಹೆಚ್ಚು ಕಮ್ಮಿ.
ರೇಟ್ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು ಹೌದು.
ಕ್ರಾಸ್ ಆಗ್ತೀರಾ, ಐದು ಬರಲಿ.